ಬಾಂಧವರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾವೀಗ ನಾಳೆ ಬರುವ ಡಿಸೆಂಬರ್ ಹದಿಮೂರರಿಂದ ಹದಿನೆಂಟರವರೆಗೆ ದುಬೈಗೆ, ಅಂದರೆ ಭಾರತ ದೇಶದಿಂದ ದುಬೈ ದೇಶದವರೆಗೆ ಮಹಾತ್ಮ ಬಸವೇಶ್ವರ್ ಮತ್ತು ಮಹಾತ್ಮ ಗಾಂಧಿ ವಿಶ್ವಶಾಂತಿ ಯಾತ್ರಾವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಡಿಸೆಂಬರ್ ಎರಡರಿಂದ ಬಸವ ಕಲ್ಯಾಣದ ಪರಶ್ಕಟ್ಟೆಯಿಂದ ಈ ಒಂದು ಯಾತ್ರೆಯನ್ನು ಆರಂಭ ಮಾಡಲಾಗ್ತಾ ಇದ್ದು, ಹದಿಮೂರನೇ ತಾರೀಕು ಹೈದರಾಬಾದಿನ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ದಿಂದ ದುಬೈಗೆ ತೆರಳುತ್ತಾ ಇದ್ದೇವೆ. ಹದಿನಾಲ್ಕನೇ ತಾರೀಕು ಭಾನುವಾರ ದುಬೈನಲ್ಲಿ ಅಂತಾರಾಷ್ಟ್ರೀಯ ಬಸವ ತತ್ವ ಸಮ್ಮೇಳನ ಮತ್ತು ಬಸವ ಜಯಂತಿ ಕಾರ್ಯಕ್ರಮವನ್ನು, ಮಹಾತ್ಮ ಬಸವಣ್ಣವರ ಜಯಂತಿ ಉತ್ಸವವನ್ನು ಇಟ್ಕೊಂಡಿದೆ. ಅದಕ್ಕಾಗಿ ಈ ಒಂದು ಐದು ದಿವಸದ ಪ್ರವಾಸ, ಹದಿನಾಲ್ಕನೇ ತಾರೀಕು ಬಸವ ಜಯಂತಿ ಕಾರ್ಯಕ್ರಮ, ಉಳಿದ ನಾಲ್ಕು ದಿವಸ ಅಬುಧಾಬಿ ಮತ್ತು ದುಬೈ ನಗರವನ್ನ ನಾವು ವೀಕ್ಷಣೆ ಮಾಡಿ ಬಸವ ಜಯಂತಿ ಕಾರ್ಯಕ್ರಮವನ್ನು ಮಾಡಿ ತ ಬಸವ ತತ್ವ ಸಮ್ಮೇಳನವನ್ನ ಮಾಡಿ ಬರ್ತಾ ಇದ್ದೇವೆ. ನಾವೀಗ ಸುಮಾರು ನಲವತ್ತರಿಂದ ಐವತ್ತು ಜನ ಬರುವಂತ ಒಂದು ನಿರೀಕ್ಷೆ ಇದೆ. ಈಗಾಗಲೇ ವೀಸಾ ಮತ್ತು ಟಿಕೆಟ್ ಆಗಿದೆ. ಹದಿಮೂರನೇ ತಾರೀಕು ಬೆಳಗ್ಗೆ ಹೈದರಾಬಾದ್ನಿಂದ ಹೊರಡ್ತಾ ಇದ್ದೇವೆ. ಭಾರತದ ಎಲ್ಲ ಬಸವ ಭಕ್ತರು ಮತ್ತು ದುಬೈನಲ್ಲಿರ್ತಕ್ಕಂತಹ ಎಲ್ಲ ಬಸವ ಭಕ್ತರು, ಬಸವ ತತ್ವ ಅನುಯಾಯಿಗಳು ಈ ಒಂದು ಯಾತ್ರೆಗೆ ಸಹಕರಿಸಬೇಕು ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಕೇಳ್ಕೊತಾ ಇದ್ದೇವೆ. ಯಾರ್ದು ಪಾಸ್ಪೋರ್ಟ್ ಇದೆ, ಪಾಸ್ಪೋರ್ಟು ಮತ್ತು ಪಾನ್ ಕಾರ್ಡು, ಒಂದು ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ ನಮಗೆ ಕಳಿಸಿದ್ರೆ ನೀವು ಕೂಡ ನಮ್ಮ ಜೊತೆಯಲ್ಲಿ ಯಾತ್ರೆಯಲ್ಲಿ ಬರ್ಬೋದು ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು ಅಂತ ಹೇಳಿ ತಮ್ಮೆಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಇದುವರೆಗೆ ಎಷ್ಟು ದೇಶಗಳಲ್ಲಿ ಮಾಡಿದೆ?
ನಾವು ಈಗ ಆ ಐದು ದೇಶಗಳಲ್ಲಿ, ಅಂದ್ರೆ ಐದು ದೇಶಗಳಲ್ಲಿ ಸಮ್ಮೇಳನ ಮಾಡಿದ್ದೇವೆ. ಸುಮಾರು ಒಂದು ಎಂಟು ಹತ್ತು ದೇಶಗಳಲ್ಲಿ ನಾವು ತತ್ವ ಪ್ರಚಾರವನ್ನ ಮಾಡಿದ್ದೀವಿ. ಹಾಗೆ ಮೊದಲನೇ ಸಮ್ಮೇಳನ ನೇಪಾಳದಲ್ಲಿ, ಎರಡನೇದು ಭೂತಾನ್ದಲ್ಲಿ, ಮೂರನೇ ಶ್ರೀಲಂಕಾದಲ್ಲಿ, ನಾಲ್ಕನೇದು ಸೌತ್ ಆಫ್ರಿಕಾ ಅಂದ್ರೆ ದಕ್ಷಿಣ ಆಫ್ರಿಕಾದಲ್ಲಿ, ಐದನೇದು ಮಾರಿಷಸ್ ದೇಶದಲ್ಲಿ, ಇದು ಆರನೆಯ ಅಂತಾರಾಷ್ಟ್ರೀಯ ಬಸವ ತತ್ವ ಸಮ್ಮೇಳನ ದುಬೈ ದೇಶದಲ್ಲಿ ಮಾಡ್ತಾ ಇದ್ದೇವೆ.
ಓಂ ಶ್ರೀ ಗುರು ಬಸವಲಿಂಗ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಾವು ಒಂದು ವಿಶ್ವಶಾಂತಿ ಯಾತ್ರೆ, ಮಹಾತ್ಮ ಗಾಂಧಿ ಮತ್ತು ಮಹಾತ್ಮ ಬಸವೇಶ್ವರ ವಿಶ್ವಶಾಂತಿ ಯಾತ್ರೆಯನ್ನ ನಾವು ಈಗಾಗಲೇ ಐದು ಆ, ದೇಶಗಳಲ್ಲಿ ಪೂರೈಸಿದ್ದೀವಿ. ಆ ನಂತರ ಈಗ ನಾವು ನೆಕ್ಸ್ಟ್ ಆರನೇ ದೇಶ ಅಂದರೆ ಯು ಎ ಇ ದುಬೈನಲ್ಲಿ, ಯು ಎ ದುಬೈನಲ್ಲಿ ನಮ್ಮದು ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಮಹಾತ್ಮ ಬಸವೇಶ್ವರ ಜಯಂತಿ ಮತ್ತು ವಿಶ್ವಶಾಂತಿ ಯಾತ್ರೆ, ಮಹಾತ್ಮ ಗಾಂಧಿ ಮಹಾತ್ಮ ಬಸವೇಶ್ವರ ವಿಶ್ವಶಾಂತಿ ಯಾತ್ರೆಯನ್ನ ಅಲ್ಲಿ.